ಕಣ್ಣುಗಳು ದೇಹದ ಪ್ರಮುಖ ಅಂಗವಾಗಿದ್ದು ಸಕಾಲದಲ್ಲಿ ಕಣ್ಣುಗಳನ್ನು ಪರೀಕ್ಷೆ ಮಾಡಿಕೊಳ್ಳಬೇಕು ಎಂದು ಜಿಲ್ಲಾ ವಾಣಿಜ್ಯ ಮತ್ತು ಕೈಗಾರಿಕಾ ಸಂಘದ ಉಪಾಧ್ಯಕ್ಷ ಜೆ ವಿಜಯಕುಮಾರ್ ಹೇಳಿದರು. ವಿಶ್ವ ದೃಷ್ಟಿ ದಿನದ ಅಂಗವಾಗಿ ಐಎಂಎ ಶಿವಮೊಗ್ಗ ಶಾಖೆ S V K National College of Education I Q A C Malnad ನೇತ್ರ ತಜ್ಞರ ಸಂಘದ ವತಿಯಿಂದ ಆಯೋಜಿಸಿದ ಆರೋಗ್ಯ ಅರಿವು ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದರು. ಕಣ್ಣುಗಳು ನಮ್ಮ ಮರಣದ ನಂತರ ಮಣ್ಣಲ್ಲಿ ಮಣ್ಣಾಗಿ ಹೋಗುವ ಬದಲು ಇನ್ನೊಬ್ಬರ ಬಾಳಿಗೆ ಬೆಳಕಾಗಬೇಕು, ನೇತ್ರದಾನವನ್ನ ಮಾಡಬೇಕು ಎಂದು ತಿಳಿಸಿದರು. ಇನ್ನು ಐಎಂಎ ಶಿವಮೊಗ್ಗ ಶಾಖೆ ಅಧ್ಯಕ್ಷ ಡಾಕ್ಟರ್ ಕೆ ರವೀಶ್ ಮಾತನಾಡಿ, ಆರೋಗ್ಯಕರ ಕಣ್ಣುಗಳು ಪ್ರಕಾಶಮಾನವಾದ ಹೆಚ್ಚು ಉತ್ಪಾದಕ ಜೀವನವನ್ನ ಅರ್ಥೈಸ್ತವೆ ಎಂದು ನಾವೆಲ್ಲರೂ ನಮ್ಮ ಕಣ್ಣುಗಳನ್ನ ನಿಜವಾಗಿಯೂ ಪ್ರೀತಿಸಲು ಪ್ರತಿಜ್ಞೆ ಮಾಡೋಣ ಎಂದು ಕರೆ ನೀಡಿದರು. ಇನ್ನು ಡಾಕ್ಟರ್ ಬಿ ಎ ಸುಭಾಷ್ ಮಾತನಾಡಿ, ಈ ವರ್ಷದ ಘೋಷವಾಕ್ಯ ನಿಮ್ಮ ಕಣ್ಣುಗಳನ್ನ ಪ್ರೀತಿಸಿ, ನಿಯಮಿತ ಕಣ್ಣಿನ ತಪಾಸಣೆ, ಉತ್ತಮ ಬೆಳಕು, ಪರದೆಯ ವಿರಾಮಗಳು ಮತ್ತು ಸಮತೋಲನ ಪೋಷಣೆಯಂತಹ ಸರಳ ಹಂತಗಳನ್ನು ಹೆಚ್ಚಿನ ದೃಷ್ಟಿ ಸಮಸ್ಯೆಗಳನ್ನು ತಡೆಯಬಹುದು ಎಂದು ತಿಳಿಸಿದರು.
ದೊಡ್ಡದು ಇವತ್ತಿನ ದಿನ ನಿಮಗೆ ಈಗಾಗಲೇ ಮಂಜು ಸರ್ ಅವರು ಹೇಳಿದರು, ವಿಶ್ವ ದೃಷ್ಟಿ ದಿನ. ಅದರ ಸ್ಲೋಗನ್ ಲವ್ your site. ನಿಮ್ಗೆ ಫಸ್ಟು ಅಥವಾ ಎರಡನೇ ವರ್ಡ್ವರೆಗೆ ಸ್ವಲ್ಪ ಗೊತ್ತಿದೆ ಅಂತ ಮುಂದ್ಗಡೆ ಆರ್ ಇದೆ, ಮತ್ತೆ ಸೈಟ್ ಇದೆ. ನಾನು ಹೇಳ್ತಾ ಇರ್ತಾ.
ಎಲ್ಲಾ ಸಮಯ ಅವರು ಇದೇ ಕಾರ್ಯಕ್ರಮದ ಉದ್ಘಾಟನೆಯನ್ನ ಮಾಡಿದ್ದಾರೆ. ಅವರಿಗೆ ಶಾಲು ಹಾರಗಳು ಎಷ್ಟಿದೆಯೋ ಮನೆಯಲ್ಲಿ ನನಗೆ ಗೊತ್ತಿಲ್ಲ. ನಾವು ಅದೆಲ್ಲವನ್ನು ಬಿಟ್ಟು ಪುಸ್ತಕದ ಕಾಣಿಕೆ ನೀಡುವಂತಹ ಒಂದು ಸಂಸ್ಕೃತಿಯನ್ನ ಪಾಲಿಸ್ತಾ ಇದ್ದೀವಿ. ವೈದ್ಯ ಪದ್ಮರು ಎನ್ನುವಂತಹ ಅತ್ಯಂತ ಅಮೂಲ್ಯ ಪುಸ್ತಕ, ಅಂದ್ರೆ ಕರ್ನಾಟಕದ ವೈದ್ಯರಿಗೆ ಯಾರಿಗೆ ಪದ್ಮಶ್ರೀ ಪುರಸ್ಕಾರಗಳು ಬಂದಿದೆ ಅವರ ಬಗ್ಗೆ ಬರೆದಿರುವ ಪುಸ್ತಕ ಇದು. ನಮ್ಮ ಭಾರತೀಯ ವೈದ್ಯಕೀಯ ಸಂಘದಿಂದನೇ ನಾವು ತಂದಿರುವಂತದ್ದು, ಕರ್ನಾಟಕ ಭಾರತೀಯ ವೈದ್ಯಕೀಯ ಸಂಘದಿಂದ. ಇದನ್ನ ನಮ್ಮ ಭಾರತೀಯ ವೈದ್ಯಕೀಯ ಸಂಘದ ಅಧ್ಯಕ್ಷರಾದ ಡಾಕ್ಟರ್ ರವೀಶ್ ಅವರು ವಿಜಯ್ ಕುಮಾರ್ ಸರ್ ಅವರಿಗೆ ಕೊಡ್ಬೇಕು ಅಂತ ಕೇಳ್ಕೊ.
ಹಾಗೆಯೇ ಈ ಕಾರ್ಯಕ್ರಮ ನಡೆಸಲು ಅನುವು ಮಾಡಿಕೊಟ್ಟಂತಹ ಡಾಕ್ಟರ್ ಚಿದಾನಂದ್ ಸರ್ ಅವರಿಗೂ ಕೂಡ ಈ ಒಂದು ಪುಸ್ತಕವನ್ನ, ಇದೇ ಆಂಗ್ಲ ಭಾಷೆಯಲ್ಲಿ ಇರುವಂತದ್ದು ಹೀಲರ್ಸ್ ಆನರ್ಡ್ ಅಂತ, ಇದು ಕೂಡ ಕರ್ನಾಟಕದ ವೈದ್ಯ ಪದ್ಮದ ಪುಸ್ತಕವನ್ನ ಡಾಕ್ಟರ್ ರವೀಶ್ ಅವರು ನೀಡಬೇಕು ಅಂತ ಕೇಳ್ಕೊಳ್ತಾರೆ.
ನಿಮಗೆ ವೇದಿಕೆ ಮೇಲೆ ಇರೋರು ಎಲ್ಲ ತುಂಬಾ ವ್ಯಾಲ್ಯೂಯಬಲ್, ತುಂಬಾ ಪ್ರೀಶಿಯಸ್. ಒಂದು ಟೈಮ್ ಇಲ್ಲ, ನೀವೆಲ್ಲ ಅಪಾಯಿಂಟ್ಮೆಂಟ್ ತಗೋಬೇಕಂತಂದ್ರೆ ದಿನಗಟ್ಟಲೆ ಹೋಗ್ಬೋದು. ಹಾಗಾಗಿ ಸುಭಾಷ್ ಸರ್ ಇರ್ಬೋದು, ಮೇಡಮ್ ಅವ್ರು ಇರ್ಬೋದು, ಅವ್ರಿಗೆ ಕೆಲಸ ಮುಗಿಸ್. ಹಾಗಾಗಿ ಈ ನಿಟ್ಟಿನಲ್ಲಿ ಈಗಾಗಲೇ ಸಾಕಷ್ಟು ನಾವು ಐ ಪ್ರಜ್ಞೆನ ಮಾಡ್ತಾ ಇದೀವಿ. ಇನ್ನು ಕಣ್ಣಿನ ಬಗ್ಗೆ ಸರ್ ಸಾಕಷ್ಟು ವಿಷಯಗಳನ್ನ ಹೇಳ್ತಾರೆ, ನಿಮಗೆ ಗೊತ್ತಿದೆ. ಹಾಗಾಗಿ ನಮ್ಮ ದೇಹದಲ್ಲಿ ಇರುವ ಪ್ರಮುಖವಾದ ಅಂಗಗಳನ್ನ ಸಕಾಲದಲ್ಲಿ ನಾವು ಕಣ್ಣನ್ನು ಪರೀಕ್ಷೆ ಮಾಡಿಸ್ಕೋಬೇಕು. ನಾವೆಲ್ಲ ಚೆನ್ನಾಗಿದೆ ಬಿಡಪ್ಪ, ಏನು ತೊಂದರೆ ಇಲ್ಲ, ಸ್ವಲ್ಪ ಮಬ್ಬಾಗಿದ್ರೆ ಏನು ತೊಂದರೆ ಇಲ್ಲ ಅನ್ನೋದಲ್ಲ. ಪ್ರತಿಯೊಂದು ಹಂತದಲ್ಲಿ ನಾವು ಅಬೌವ್ ಫಾರ್ಟಿ ಇಯರ್ಸ್ ಆದ್ಮೇಲಂತೂ ನಿರಂತರವಾಗಿ ಕಣ್ಣುಗಳನ್ನ ಪರೀಕ್ಷೆ ಮಾಡಿಸ್ಕೊಂಡಿರ್ಬೇಕು. ಇಂಥ ಕಾಲೇಜುಗಳಲ್ಲಿ ಈ ಥರದ ಕಾರ್ಯಕ್ರಮಗಳು ಮಾಡಿದಾಗ ಸಾಕಷ್ಟು ಸಾವಿರಾರು ಜನ ಮಕ್ಕಳಿಗಿರ್ಬೋದು, ಕುಟುಂಬದವ್ರು ಇರ್ಬೋದು, ಎಲ್ಲರಿಗೂ ತಲುಪುತ್ತೆ. ನಿಜವಾಗ I M A ಅವ್ರದ್ದು ಟೀಮ್ ನಾನೀಗ ಹತ್ತು ವರ್ಷದಿಂದ ಫಾಲೋ ಮಾಡ್ತಾ ಇದ್ದೀನಿ. ಬಹಳ ಒಳ್ಳೊಳ್ಳೆ ಕಾರ್ಯಕ್ರಮಗಳು, ಸಮಾಜಕ್ಕೆ ಬೇಕಾದಂತಹ ಸಮಾಜಮುಖಿ ಕಾರ್ಯಕ್ರಮಗಳನ್ನ ನಿರಂತರವಾಗಿ ಅವರ ಬಿಜಿ ಶೆಡ್ಯೂಲ್ ಮಾಡ್ತಿದ್ದಾರೆ. ಹಾಗಾಗಿ ಶಿವಮೊಗ್ಗದಲ್ಲಿ ನಮ್ಮ ಮಾಧ್ಯಮದಲ್ಲಿ, ನಾನು ಮಾಧ್ಯಮದಲ್ಲೇ ಇರೋದ್ರಿಂದ ಸಾಕಷ್ಟು ಜನ I M A ಬಗ್ಗೆ ಬಹಳ ಪ್ರಶಂಸೆ ಮಾಡ್ತಾರೆ. ಹೋದ ವರ್ಷ ಅಂತೂ ಬಹಳ ವಿಶೇಷವಾದ ಕಾರ್ಯಕ್ರಮ ಪ್ರತಿನಿತ್ಯ ನೋಡ್ತಾ ಇದೀವಿ. ಆಕಾಶವಾಣಿಯಲ್ಲಿ ಒಂದು ಬಹಳ ವಿಶೇಷವಾದ ಕಾರ್ಯಕ್ರಮ ಪ್ರತಿನಿತ್ಯ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ಹಾಗಾಗಿ ಕಣ್ಗಳಿಗೆ ಕಣ್ಗಳ ಬಗ್ಗೆ ನಮ್ಮ ವೈದ್ಯರು ಸಾಕಷ್ಟು ಜನ ಇದ್ದಾರೆ. ಬರುವಂಥ ದಿನಗಳಲ್ಲಿ ನಮ್ಮ ಚೇಂಬರ್ ಆಫ್ ಕಾಮರ್ಸ್ ಇರ್ಬೋದು, ಮತ್ತೆ ರೋಟರಿ ಇರ್ಬೋದು, ಯೂತ್ ಹಾಸ್ಟೆಲ್, ನಾನು ಒಂದು ಹತ್ತು ಹದಿನೈದು ಅಸೋಸಿಯೇಷನ್ ಅಲ್ಲಿ ಇದ್ದೀನಿ. ಚಿದಾನಂದ್ ಸರ್ ಅವರಿಗೆಲ್ಲ ಗೊತ್ತಿದೆ. ನಮ್ಮಿಂದ ಏನಾದರೂ ಕಾರ್ಯಕ್ರಮಗಳು ನಿಮಗೆ ಅವಶ್ಯಕತೆ ಬಿದ್ದರೆ, ಚಾರಣ ಇರ್ಬೋದು, ಸಾಹಸ ಕ್ರೀಡೆಗಳು ಇರ್ಬೋದು, ಬೇರೆ ಬೇರೆ ನಿಮ್ಗೆ ಯಾವ ಥರದ್ದು.
ಗಣ್ಯರೇ, ಈ ಒಂದು ಆ, ಆ, ಪಾತಾಳಕ್ಕೆ ಹೋದಂಗೆ ಅನ್ಸುತ್ತೆ. ಯಾಕಂದ್ರೆ ಅವನ ಎಲ್ಲವೂ ಜೀವನವೇ ನಶ್ವರ ಆಗ್ಬಿಡುತ್ತೆ ಅಂತ ಅನ್ಸುತ್ತೆ. ಆದ್ದರಿಂದ ನಾವು ಈ ದೇವರು ಕೊಟ್ಟಂತಹ ಕಣ್ಣುಗಳನ್ನ ಕಾಪಾಡಿಕೊಳ್ಳೋದು ಅತಿ ಮುಖ್ಯ. ಈ ನಿಟ್ಟಿನಲ್ಲಿ ಸಾವಿರದ ಒಂಬೈನೂರ ತೊಂಬತ್ತೆಂಟನೇ ಇಸ್ವಿಯಲ್ಲಿ ಈ ಒಂದು ವಿಶ್ವ ದೃಷ್ಟಿ ದಿನವನ್ನ ಪ್ರಪ್ರಥಮವಾಗಿ ಆಚರಣೆ ಮಾಡಿದ್ದು. ಪ್ರತಿ ವರ್ಷ ಅಕ್ಟೋಬರ್ ಇಪ್ಪತ್ತೆಂಟು ವರ್ಷಗಳಿಂದ ನಡೆಸ್ಕೊಂಡು ಬಂದಿದೆ. ಪ್ರತಿ ವರ್ಷ ಇದಕ್ಕೊಂದು ಥೀಮ್ ಇರುತ್ತೆ. ನಾನು ನಮ್ಮ ತಂದೆನ ಪ್ರೀತಿ ಮಾಡ್ತೇನೆ, ನನ್ನ ಗಂಡನ ಪ್ರೀತಿ ಮಾಡ್ತೇನೆ, ನನ್ನ ಹೆಂಡತಿನ ಪ್ರೀತಿ ಮಾಡ್ತೇನೆ, ಮಕ್ಕಳನ್ನ ಪ್ರೀತಿ ಮಾಡ್ತೇನೆ, ಮೈಸೂರು ಪಾಕ್ ಪ್ರೀತಿ ಮಾಡ್ತೇನೆ. ಫಾರ್.